ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ದೀರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಆಲೂ ಪರೋಟನ ಮಾಡಿ ತೋರಿಸ್ತಾ ಇದ್ದೀನಿ. ಆಲೂ ದೋಸೆ ಅನ್ಬೋದು, aloo paratha ಅನ್ಬೋದು. ಹೆಂಗೆ ಮಾಡ್ಕೊಡ್ತೀನಿ ತೋರಿಸ್ತೀನಿ ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಅದಕ್ಕೆ ಮುಂಚೆಗೆ ಇನ್ನೂ ಕೂಡ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ರೆ ಮಾಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಬರ್ರಿ, ಇವತ್ತು ಮಾಡೋ ರೆಸಿಪಿನ ತೋರಿಸ್ಕೊಡ್ತೀನಿ ರೀ. ಒಂದು ಡಬ್ರಿ ತೊಗೊಂಡೀನಿ ರೀ. ಅದಕ್ಕೆ 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು ಹಾಕೊಂಡೀನಿ ರೀ. ನೀವು ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು, ನಾನು ಗೋಧಿ ಹಿಟ್ಟು ಯೂಸ್ ಮಾಡೀನಿ ರೀ. ಎಲ್ಲರಾಗ ಒಂದು ಯಾವುದಾದ್ರೂ ಯೂಸ್ ಮಾಡ್ಬೋದು. 1 ಕಪ್ ಆಗೋಷ್ಟು ಆಲೂಗಡ್ಡೆ ತೊಗೊಂಡೀನಿ. ಯಾವ ಕಪ್ಪಿಲೆ ಗೋಧಿ ಹಿಟ್ಟು ತೊಗೊಂಡು ಅದ ಕಪ್ಪಿಲೆ ಆಲೂಗಡ್ಡೆ ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಸೈಜ್ ಆಗುವಷ್ಟು ಉಳ್ಳಾಗಡ್ಡಿ, ಅದ ಕಪ್ಪಿಲೆ ಒಂದು ಸೈಜ್ ಆಗುವಷ್ಟು ಕ್ಯಾರೆಟ್ ತುರಿ, ಕರಿಬೇವನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಕೊತ್ತಂಬರಿನೂ ಕೂಡ ಕಟ್ ಮಾಡಿ ಹಾಕೊಂಡೀನಿ ರೀ. ಸಬ್ಬಸ್ಗೆ ಸೊಪ್ಪು ಕೂಡ ನೀವು ಹಾಕೋಬೋದು ರೀ ಇದ್ರೊಳಗೆ. ನಾ ಕೊತ್ತಂಬರಿನ ಸ್ವಲ್ಪ ಜಾಸ್ತಿ ಹಾಕೊಂಡೀನಿ ರೀ. ಈಗ ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪುಡಿ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟು 1 ಚಮಚ ಆಗುವಷ್ಟು ತೊಗೊಂಡೇನಿ ರೀ. ಇದು ಎಲ್ಲ ಪದಾರ್ಥನ ಹಾಕ್ಕೊಂಡಿವಿ. ಇದನ್ನು ನೀಟಾಗಿ ಕಲಸ್ಕೋಬೇಕ್ರಿ. ನೀರು ಸ್ವಲ್ಪ ಗಟ್ಟಿ ಇರಬೇಕು, ಫುಲ್ ಅಳಕುನ ಹಾಕೋಬಾರ್ದು. ಒಂದು ಮೀಡಿಯಮ್ ಸೈಜ್ ನೋಡ್ಕೊತ ಒಮ್ಮಕ್ಲೆ ಹಾಕೊಳ್ಳೋಕ್ಕಿಂತ ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೊಂಡು ಇದನ್ನ ಮಾಡ್ಬೇಕ್ರಿ. ನಾ ಈಗ ಫಸ್ಟಿಗೆ ಇದನ್ನ ಒಣ ಹಿಟ್ಟನ್ನು ಎಲ್ಲ ಕೂಡ ಮಿಕ್ಸ್ ಮಾಡ್ಕೋತೀನಿ ರೀ ನೀಟಾಗಿ ಆಗಂಗೆ. ಇದಕ್ಕೆ ನೀರು ಒಂದು ಸ್ವಲ್ಪ ಹಾಕೋತೀನಿ ರೀ ಫಸ್ಟಿಗೆ, ಯಾಕಂದ್ರೆ ಭಾಳ ಅಳಕಾತಂದ್ರೆ ಕರೆಕ್ಟ್ ಆಗೋದಿಲ್ಲ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡಿ ನಮ್ಗೆ ಏಟು ಬೇಕು ಅದ್ರ ಅಳತಿ ಒಳಗೆ ಹಾಕ್ಕೊತ ಹೋಗ್ಬೇಕ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು ಅನ್ಸೈತಿ, ಹಾಕೋತೀನಿ ರೀ. ಹಾಕ್ಕೊಂಡು ದೋಸೆ ಹದಕ್ಕೆ ಹಾಕೋಬೇಕ್ರಿ. ಸ್ವಲ್ಪ ಗಟ್ಟಿರ್ಬೇಕ್ರಿ. ಅಂದ್ರೆ ಎಲ್ಲ ಪದಾರ್ಥ ಹಾಕಿರ್ತೀವಲ್ರಿ ನಾವು, ಇದಕ್ಕೆ ತರಕಾರಿ ಹಾಕಿರ್ತೀವಿ, ಎಲ್ಲ ಹಾಕಿರ್ತೀವಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಗಂಟಿಲ್ಲಾರ್ದಷ್ಟು ಕಲಸ್ಕೋಬೇಕ್ರಿ ಇದನ್ನು. ಎಲ್ಲ ಪದಾರ್ಥ ಇದ್ರೊಳಗೆ ಹಾಕಿರ್ತೀವಿ ರೀ. ಹಾಗಾಗಿ ಮತ್ತು ಚಟ್ನಿದೇನು ಅವಶ್ಯಕತೆ ಇಲ್ಲ. ಚಟ್ನಿ ಬೇಕಂದ್ರೆ ಹಾಕೋಬೋದು, ಇಲ್ಕಂದ್ರೆ ಮೊಸರು ಸಾಸ್ ಜೋಡಿ ಇದನ್ನು ಕೂಡ ಸರ್ವ್ ಮಾಡ್ಕೋಬೋದು ರೀ ನೀವು. ಮೆಣಸಿನ್ಕಾಯಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಅದ್ರ ಪೇಸ್ಟ್ ಕೂಡ ಹಾಕೋಬೋದು ನೀವು ಹಸಿ ಮೆಣಸಿನ್ಕಾಯಿ ಚಟ್ನಿನ. ನೋಡಿರಿ, ಈ ಅಳತಿ ಒಳಗೆ ಇರ್ಬೇಕ್ರಿ. ಈಗ ಗ್ಯಾಸ್ ಕಾದೈತಿ, ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡೀನಿ ರೀ, ದೋಸೆದು ನಾನ್ ಸ್ಟಿಕ್ದ. ಈಗ ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ನೋಡಿರಿ, ಈ ರೀತಿ ಒಳಗೆ ಹಾಕೋಬೇಕ್ರಿ. ನಿಮ್ಗೆ ಸೈಜ್ ದೊಡ್ಡದು ಬೇಕಾದ್ರೆ ದೊಡ್ಡದು ಹಾಕೋಬೋದು, ಸಣ್ಣದು ಬೇಕಾದ್ರೆ ಸಣ್ಣದು ಹಾಕೋದು. ಒಂದು ನಮ್ಮ ಮೀಡಿಯಮ್ ಲೆಕ್ಕದೊಳಗೆ ಭಾಳ ಇದನ್ನು ಒತ್ತಿ ತಿದ್ದಬಾರ್ದ್ರಿ. ಈ ರೀತಿ ಒಳಗೆ ಹಾಕೊಂಡೀನಿ. ಇದಕ್ಕೊಂದು ಮುಚ್ಕೋತೀನಿ ರೀ.
ಒಂದು 2 ನಿಮಿಷ ಅದು ಉಗಾದೊಳಗೆ ಬೇಯ್ಬೇಕ್ರಿ. ನೋಡ್ರಿ, ಈ ಥರ ಬೆಂದೈತ್ರಿ. ಈಗ ಇದಕ್ಕೆ ಎಣ್ಣೆ ಹಾಕೋಬೇಕು ರೌಂಡ್ ಹಂಗೆ ಸ್ವಲ್ಪ. ನೀವು ತುಪ್ಪನೂ ಹಾಕೋಬೋದು, ಎಣ್ಣೆನೂ ಕೂಡ ಹಾಕೋಬೋದು ರೀ. ಎಷ್ಟು ಮಸ್ತ್ ರುಚಿ ಇರ್ತೈತಿ. ನೀವು ಪರೋಟನೂ ಅನ್ಬೋದು, aloo paratha ಅನ್ಬೋದು. ಇದಕ್ಕೆ ಪರೋಟನ ನಾವೆಲ್ಲ ಹಿಟ್ಟೊಳಗೆ ಹಾಕಿ ನಾದ್ತೀವಿ, ಆಲೂ ದೋಸೆನೂ ಅನ್ಬೋದು, ಎರಡೂ ಕೂಡ ಅನ್ಕೋಬೋದು ರೀ. ಒಳಗೆ ಸ್ಮೂತಾಗಿರ್ತೈತಿ, ಮ್ಯಾಲೆ ಕ್ರಿಸ್ಪಿಯಾಗಿರ್ತೈತಿ. ನೋಡಿರಿ, ಈ ರೀತಿ ಎಷ್ಟೋ ಟೇಸ್ಟಾಗಿ ಬರ್ತೈತೆ ರೀ ಇದು. ಇನ್ನೊಂದು ಹಾಕಿ ತೋರಿಸ್ಕೊಡ್ತೀನಿ ರೀ. ನೀವು ಶೇಪ್ ಕೂಡ ಮಾಡಾಕೋಬೋದು, ಮಕ್ಕಳು ತುಂಬ ಇಷ್ಟಪಡ್ತಾವಲ್ರಿ. ಬೇರೆ ಬೇರೆ ಶೇಪ್ ಒಳಗೆ ಹಾಕಿ ಕೊಟ್ರೆ ಆ ರೀತಿ ಒಳಗೂ ನೀವು ಮಾಡಿಕೊಡ್ಬೋದು ರೀ. ಇದು ಕೂಡ ಅದ ಸೇಮ್ ಮಾಡ್ಕೊಂಡೇನಿ ರೀ. ಈಸಿಯಾಗಿರುತ್ತೆ ರೀ, ಪಟಕ್ಕನ ಮಾಡ್ಕೋಬೋದು ರೀ ಇದನ್ನು. ಭಾಳ ಕೈ ಕೂಡ ಹಿಡಿಯಂಗಿಲ್ಲ. ಇದನ್ನು ನೆನೆ ಇಡಬೇಕು ಅಂತೇನಿಲ್ಲ, ಬೇಗನೆ ಆಗುತ್ತೆ ರೀ ಇದು. ಇದು ನೆನೆಸಿಡ್ಬೇಕಂತ ಅನ್ನೋ ಅಂಥ ಅವಶ್ಯಕತೆಯೂ ಇಲ್ಲ ರೀ. ಒಂದು 2-3 ಹಾಕಿ ತೋರಿಸ್ತೀನಿ ರೀ ನಾನು. ಹರಿದಿಲ್ಲ ಏನಿಲ್ಲ, ಒಳಗೆ ಅಷ್ಟು ಸ್ಮೂತು. ಮತ್ತು ಇದ್ರೊಳಗೆ ನಾವು ಆಲೂಗಡ್ಡೆ ಹಾಕಿವಿ ಅಂತ ಗೊತ್ತಾಗೋದಿಲ್ಲ ರೀ, ಅಷ್ಟು ಟೇಸ್ಟಾಗಿರ್ತೈತಿ. ಮತ್ತು ಯಾಕಂದ್ರೆ ನಾನು ಆಲೂಗಡ್ಡೆನ ಕುದಿಸಿ ಹೆಚ್ಚಿಟ್ಕೊಂಡು ಹೆರ್ಜಿನಿ ರೀ, ಅಂದ್ರೆ ಗಂಟು ಉಳಿಬಾರ್ದು ಅಂಥೇಳಿ ಆ ರೀತಿ ಮಾಡ್ಕೊಂಡ್ರೆ ಆಲೂಗಡ್ಡೆ ಹಾಕಿವಿ ಅಂತ ಅನ್ಸಂಗಿಲ್ಲ ರೀ. ಹಾಗಾಗಿ ಅದೇ ರೀತಿನ ನಾನು ಮಾಡ್ಕೊಂಡೇನಿ ರೀ. ಇದ್ರ ಬೇರೆ ಬೇರೆ ನೀವು ಸೊಪ್ಪು, ಸಬ್ಬಸ್ಗೆ ಸೊಪ್ಪು ಹಾಕೋಬೋದು, ತರಕಾರಿ ಹಾಕೋಬೋದು, ಡೊಣಗಾಯನ್ನು ಕಟ್ ಮಾಡಿ ಸಣ್ಣಗೆ ಹಾಕೋಬೋದು ರೀ. ಟೇಸ್ಟ್ ಕೊಡ್ತೈತೆ ರೀ. ಈ ಮಕ್ಳು ಹಂಗೆ ಕಾಯಿಪಲ್ಯ ತಿನ್ನಂಗಿಲ್ಲಲ್ರಿ, ಈ ರೀತಿ ನಾವು ಮಾಡಿಕೊಡೋದ್ರಿಂದ ಇದು ಒಂದು ಆರೋಗ್ಯಕರದ ಅಂತ ಹೇಳ್ಬೋದು ರೀ. ಇದನ್ನು ಈ ರೆಸಿಪಿನ ಡಯಟ್ ಮಾಡೋರು ಕೂಡ ಯೂಸ್ ಮಾಡ್ಬೋದು ರೀ. ಆಯಿಲನ್ನು ಸ್ಕಿಪ್ ಮಾಡಿಕೊಂಡು ಅವರು ಮಾಡ್ಕೊಂಡು ತಿನ್ಬೋದು ರೀ. ನೋಡಿರಿ ಎಷ್ಟು ನೀಟಾಗಿ ಬಂದವು, ತಿಳುವಾಗಿರ್ತವು. ಮತ್ತು ಆಲೂಗಡ್ಡೆ ಹಾಕಿವಿ ಅಂತ ಅನ್ಸಂಗಿಲ್ಲ, ಕಲರ್ಫುಲ್ಲಾಗಿ ಎಲ್ಲ ತರಕಾರಿ ಹಾಕಿರ್ತೀವಿ, ಕ್ಯಾರೆಟ್, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹಾಕೊಂಡಿವ್ರಿ. ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ನಮ್ಮ ಆಲೂಗಡ್ಡೆ ಪರೋಟ ಮತ್ತು ಆಲೂ ದೋಸೆ ಎರಡೂ ಅನ್ಬೋದು. ಹೆಂಗೆ ಬಂದೈತೆ ಅಂತೇಳಿ ನೀವು ಒಂದು ಸತ ಮನೆಯೊಳಗೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ.